ಎಲ್ರಿಗೂ ನಮಸ್ಕಾರ. SPARDHA SUMA YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಜೀನ್ ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸ, ಕಾಗ್ನೇಟಿವ್ ಡೆವಲಪ್ಮೆಂಟ್ ಥಿಯರಿ, ಈ ಒಂದು ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೀನ್ ಪಿಯಾಜೆಯವರು ಮೂಲತಃ ಜೀವಶಾಸ್ತ್ರಜ್ಞರಾಗಿರ್ತಾರೆ. ಇವರು ಮಕ್ಕಳ ವಿಕಾಸದ ಬಗ್ಗೆ ಸುಮಾರು 50 ವರ್ಷಗಳಿಗೂ ಹೆಚ್ಚು ಸಂಶೋಧನೆಯನ್ನ ಮಾಡಿದವರು. ಹಾಗೆ ಅದಕ್ಕೆ ಸಂಬಂಧಿಸಿದ ಹಾಗೆ ಸಾಹಿತ್ಯವನ್ನು ಕೂಡ ನೀಡಿದ್ದಾರೆ. ಜೀನ್ ಪಿಯಾಜೆಯವರು ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತಕ್ಕೆ ವಿಕಾಸಾತ್ಮಕ ಪದ್ಧತಿಯನ್ನ, ಡೆವಲಪ್ಮೆಂಟಲ್ ಮೆಥಡನ್ನು ಅಳವಡಿಸಿಕೊಂಡು ತಮ್ಮ ಸ್ವಂತ ಮಗಳ ಮೇಲೆ ಅಧ್ಯಯನವನ್ನು ನಡೆಸಿ ಬೌದ್ಧಿಕ ವಿಕಾಸದ ಸ್ವರೂಪವನ್ನ ವಿವರಿಸಿದ್ದಾರೆ. ಇವರು ತಮ್ಮ ಸಿದ್ಧಾಂತದಲ್ಲಿ ಆ 4 ಪ್ರಕ್ರಿಯೆಗಳನ್ನ ಪ್ರತಿಪಾದಿಸಿದ್ದಾರೆ. ಅವುಗಳು ಯಾವ್ಯಾವುದು ಅಂತ ಹೇಳಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಜ್ಞಾನಾತ್ಮಕ ಸಂರಚನೆ. ಇದನ್ನ ಮತ್ತೊಂದು ಹೆಸರಲ್ಲಿ ನಾವು ಕರಿತೀವಿ ಸ್ಕೀಮಾ ಅಂತ ಹೇಳಿ, ಕಾಗ್ನೇಟಿವ್ ಸ್ಟ್ರಕ್ಚರ್. ಏನು ಈ ಸ್ಕೀಮಾ ಅಂತ ಹೇಳಿದ್ರೆ, ಹಲವಾರು ಬಾರಿ ಪರೀಕ್ಷೆಗಳಲ್ಲಿ ಈ ಸ್ಕೀಮಾ ಅಂದ್ರೆ ಏನು ಅಂತ ಹೇಳಿ ಕೇಳಿದ್ದಾರೆ. ಸ್ಕೀಮಾ ಅಂತ ಹೇಳಿದ್ರೆ ವಸ್ತುವನ್ನ ಕಂಡುಕೊಳ್ಳುವಂತಹ ಸ್ಥಿತಿ. ಫಾರ್ ಎಕ್ಸಾಂಪಲ್, ಈಗ ಆಟವಾಡ್ತಿರುವಂತಹ ಮಗು ಏನ್ ಮಾಡುತ್ತೆ, ಪೂಜೆ ರೂಮ್ ಒಳಗಡೆ ಹೋಗುತ್ತೆ, ಅಲ್ಲಿ ಉರಿತಾ ಇರುವಂತಹ ಊದ್ಬತ್ತಿಯನ್ನ ಮುಟ್ಟುತ್ತೆ. ಊದ್ಬತ್ತಿ ಏನಾಗುತ್ತೆ, ಮಗುಗೆ ಸುಡುತ್ತೆ. ಅಲ್ಲಿ ಮಗುಗೆ ಒಂದು ಅನುಭವ ಸಿಗುತ್ತೆ. ಸೊ ಅದನ್ನೇ ನಾವು ಸ್ಕೀಮಾ ಅಂತ ಹೇಳಿ ಕರಿತೀವಿ. ಈಗ ಯಾರೆಲ್ಲ ಹೊಸದಾಗಿ ಕಂಪ್ಯೂಟರನ್ನ ಕಲಿಯಕ್ ಹೋಗ್ತಾರೆ, ಸೊ ಅವ್ರಿಗೆ ಕಂಪ್ಯೂಟರನ್ನ ಹೇಗೆ ಆನ್ ಮಾಡಬೇಕು, ಆಫ್ ಮಾಡಬೇಕು, ಅದಕ್ಕೊಂದು ಕೀಬೋರ್ಡ್ ಅನ್ನೋದಿರುತ್ತೆ, ಮೌಸ್ ಅನ್ನೋದಿರುತ್ತೆ. ಸೊ ಹೀಗೆ ವಿಷಯದ ಅಥವಾ ಜ್ಞಾನದ ಸಣ್ಣ ಸಣ್ಣ ತುಣುಕುಗಳನ್ನ ಕಲಿತಾ ಹೋಗ್ತಾರೆ. ಅದೇ ಸ್ಕೀಮಾ ಆಗಿರತ್ತೆ. ಎರಡನೇದಾಗಿ ಅಂತರ್ಗತಗೊಳಿಸುವಿಕೆ, ಅಸಿಮ್ಲೇಷನ್. ಇದು ಹೊಸ ಪರಿಕಲ್ಪನೆಗಳು, ಆಲೋಚನೆಗಳು, ಪ್ರಚೋದನೆಗಳನ್ನ ಈಗಾಗಲೇ ಇರುವ ಜ್ಞಾನಾತ್ಮಕ ಸಂರಚನೆಗಳೊಂದಿಗೆ ಸೇರಿಸುವಂತಹ ಪ್ರಕ್ರಿಯೆ ಆಗಿರುತ್ತೆ. ಉದಾಹರಣೆಗೆ, ಮಗು ಮೊದಲಿಗೆ ಒಂದು ಸ್ಪೂನನ್ನ ಹಿಡಿದುಕೊಳ್ಳೋದನ್ನ ಕಲಿಯುತ್ತೆ. ಅದ ನಂತರ ಉದ್ದನೆ ವಸ್ತುಗಳನ್ನ, ಉದಾಹರಣೆಗೆ ಪೆನ್ಸಿಲ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಇವುಗಳನ್ನ ಹಿಡಿಯುವಾಗ ಮನೋಗತ ಮಾಡಿಕೊಳ್ಳೋದನ್ನ ಪ್ರದರ್ಶನ ಮಾಡುತ್ತೆ. ಇದನ್ನೇ ನಾವು ಅಂತರ್ಗತಗೊಳಿಸುವಿಕೆ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಮೂರನೇದು ಸ್ಥಳಾವಕಾಶ ಒದಗಿಸುವಿಕೆ, ಅಕಾಮಡೇಶನ್ ಅಂತ ಹೇಳ್ತೀವಿ. ಇದು ಹೊಸ ಪರಿಕಲ್ಪನೆಗಳನ್ನ ಅಂತರ್ಗೊಳಿಸಿಕೊಂಡಾಗ ಅವುಗಳಿಗೆ ಸ್ಥಾನವನ್ನು ಒದಗಿಸುವಂತಹ ಪ್ರಕ್ರಿಯೆ ಆಗಿರುತ್ತೆ. ಉದಾಹರಣೆಗೆ, ಮಗು ಹೊಸದೊಂದು ವರ್ತನೆಯನ್ನ ಕಲಿಯಬೇಕಾದಾಗ ತನ್ನ ಮೊದಲಿನ ವರ್ತನೆಯನ್ನ ಮಾರ್ಪಾಡು ಮಾಡಿಕೊಳ್ಳುತ್ತೆ. ಇದನ್ನೇ ನಾವು ಸ್ಥಳಾವಕಾಶ ಒದಗಿಸುವಿಕೆ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ, ಮಗು ಈಗಾಗಲೇ ತೆಳ್ಳಗಿರುವಂತಹ ವಸ್ತುಗಳನ್ನ, ಅಂದ್ರೆ ಪೆನ್ ಆಗಿರ್ಬೋದು, ಪೆನ್ಸಿಲ್ಗಳನ್ನ ಹಿಡಿಯೋದನ್ನ ಕಲ್ತಿದೆ. ಹಾಗೆ ಪುಸ್ತಕಗಳನ್ನ ಹೇಗೆ ಹಿಡಿಬೇಕು, ತನ್ನ ಕೈಯನ್ನ ಅಗಲಿಸಿ, ಅಂದ್ರೆ ಜಾಸ್ತಿ ಅಗಲ ಮಾಡಿ ಪುಸ್ತಕವನ್ನ ಹಿಡಿಬೇಕು, ಹಾಗೆ ಒಂದು ಬಾಲನ್ನ ತನ್ನ ಕೈಯನ್ನ ಜಾಸ್ತಿ ಅಗಲಿಸಿ ಹಿಡಿಬೇಕು ಅನ್ನೋದನ್ನ ಕಲಿತಾ ಹೋಗುತ್ತೆ. ಇದನ್ನೇ ನಾವು ಸ್ಥಳಾವಕಾಶ ಒದಗಿಸುವಿಕೆ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಸಮನ್ವಯತೆ. ಇದು ಮಗುವು ತನ್ನ ಬೌದ್ಧಿಕ ಸಾಮರ್ಥ್ಯವನ್ನ ಪರಿಸರದ ಅಗತ್ಯತೆಗೆ ಅನುಗುಣವಾಗಿ ಸರಿದೂಗಿಸುವಂತ ಪ್ರಕ್ರಿಯೆ ಈ ಸಮನ್ವಯತೆ ಆಗಿರುತ್ತೆ. ಜೀನ್ ಪಿಯಾಜೆಯವರು ಜ್ಞಾನಾತ್ಮಕ ವಿಕಾಸವನ್ನ 4 ಹಂತಗಳಲ್ಲಿ ವಿವರಿಸಿದ್ದಾರೆ. ತುಂಬಾ ಪ್ರಮುಖವಾದಂತಹ ಹಂತಗಳು. ಹಲವಾರು ಬಾರಿ ಪರೀಕ್ಷೆಗಳಲ್ಲಿ ಈ 4 ಹಂತಗಳನ್ನ ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅಂತ ಹೇಳಿಕೊಟ್ಟಿದ್ದಾರೆ. ಮೊದಲನೇದಾಗಿ ಸಂವೇದನಗತಿ ಹಂತ, ಎರಡನೇದಾಗಿ ಕಾರ್ಯಪೂರ್ವ ಹಂತ, ಮೂರನೇದಾಗಿ ಮೂರ್ತ ಕಾರ್ಯಗಳ ಹಂತ, ನಾಲ್ಕನೇದಾಗಿ ಔಪಚಾರಿಕ ಕಾರ್ಯಗಳ ಹಂತ. ಮೊದಲನೇದಾಗಿ ಸಂವೇದನಗತಿ ಹಂತ, ಸೆನ್ಸರಿ ಮೋಟಾರ್ ಪೀರಿಯಡ್ ಅಂತ ಹೇಳ್ತೀವಿ. ಹುಟ್ಟಿನಿಂದ 2 ವರ್ಷಗಳ ಕಾಲಾವಧಿ ಏನಿರುತ್ತೆ, ಈ ಒಂದು ಕಾಲಾವಧಿಯನ್ನ ನಾವು ಸಂವೇದನಾಗತಿ ಹಂತ ಅಂತ ಹೇಳಿ ಕರಿತೀವಿ. ಅಂದ್ರೆ ಸಂವೇದನೆಗಳು ಮತ್ತು ಗತಿಶೀಲನಾ ಚಟುವಟಿಕೆಗಳ ನಡುವಿನ ಒಂದು ಕ್ರಿಯೆಯಾಗಿರುತ್ತೆ. ಅಂದ್ರೆ ಇಲ್ಲಿ ಸಂವೇದನೆಗೆ ಹೆಚ್ಚಿನ ಆದ್ಯತೆ ಇರುತ್ತೆ ಅಥವಾ ಮಹತ್ವ ಇರುತ್ತೆ. ಈ ಒಂದು ಅವಧಿಯಲ್ಲಿ ಏನೆಲ್ಲ ಬೌದ್ಧಿಕ ಬದಲಾವಣೆಗಳಾಗುತ್ತೆ ಅಂದ್ರೆ, ಮಗು ತನ್ನ ಕ್ರಿಯೆಗಳು ಹಾಗೂ ಪರಿಸರದ ಮೇಲೆ ಅವುಗಳ ಪ್ರಭಾವವನ್ನ ಅರ್ಥ ಮಾಡಿಕೊಳ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಅಳೋದ್ರ ಮೂಲಕ ಮಗು ಏನ್ ಮಾಡುತ್ತೆ, ತನ್ನ ಹಸಿವನ್ನ ತೋರ್ಪಡಿಸುತ್ತೆ. ಹಾಗೆ ವಸ್ತುಗಳನ್ನ ಎಸೆಯೋದ್ರ ಮೂಲಕ, ಚೀರೋದ್ರ ಮೂಲಕ ತನಗಿರುವಂತಹ ಕೋಪವನ್ನ ತೋರಿಸ್ತಾ ಹೋಗುತ್ತೆ. ಇನ್ನು ಎರಡನೇದಾಗಿ ವಸ್ತುಗಳು ಶಾಶ್ವತ ಎಂಬ ಪರಿಕಲ್ಪನೆ ಈ ಹಂತದಲ್ಲಿ ರೂಪುಗೊಳ್ತಾ ಹೋಗುತ್ತೆ. ಒಂದು ಉದಾಹರಣೆ ಅಂತ ಹೇಳಿದ್ರೆ, ಮಗು ಒಂದು ಬೊಂಬೆ ಜೊತೆ ಆಟ ಆಡ್ತಾ ಇದ್ರೆ ಆ ಬೊಂಬೆನ ನೋಡಿ ನನ್ನಂತೆ ಆ ಬೊಂಬೆ ಅಂತ ಹೇಳಿ ಏನ್ ಮಾಡುತ್ತೆ, ಆ ಬೊಂಬೆಗೆ ಊಟ ಮಾಡ್ಸೋದಿಕ್ ಹೋಗೋದು, ತಲೆ ಬಾಚಕ್ ಹೋಗೋದು, ಹಾಗೆ ಆ ಬೊಂಬೆಗೆ ಅಲಂಕಾರ ಮಾಡೋದಿಕ್ ಹೋಗೋದು, ಹೀಗೆಲ್ಲ ಮಾಡ್ತಾ ಹೋಗುತ್ತೆ. ಹಾಗೆ ಮೂರನೇದಾಗಿ ಪ್ರತಿಯೊಂದು ವಸ್ತುವು ಇನ್ನೊಂದು ವಸ್ತುವಿನೊಂದಿಗೆ ಸಂಬಂಧವನ್ನ ಹೊಂದಿರುತ್ತೆ ಎಂಬ ಒಂದು ಸತ್ಯ ಆ ಮಗುವಿಗೆ ತಿಳಿಯುತ್ತೆ. ಹಾಗೆ ಪ್ರತಿಯೊಂದು ವಸ್ತುವಿಗೂ ಒಂದು ಭೌತಿಕ ಅಸ್ತಿತ್ವ ಇರುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಳ್ತಾ ಹೋಗುತ್ತೆ. ಇದಿಷ್ಟು ಕೂಡ ಸಂವೇದನಗತಿ ಹಂತ ಆಗಿರುತ್ತೆ. ಎರಡನೇದಾಗಿ ಕಾರ್ಯಪೂರ್ವ ಹಂತ, ಪ್ರೀ ಆಪರೇಷನಲ್ ಪೀರಿಯಡ್ ಅಂತ ಹೇಳ್ತೀವಿ. 2ರಿಂದ 7 ವರ್ಷಗಳ ಅವಧಿ ಏನಿದೆ, ಈ ಒಂದು ಅವಧಿಯಲ್ಲಿ ಬೌದ್ಧಿಕ ವರ್ತನಾ ಬದಲಾವಣೆಗಳು ಏನೆಲ್ಲ ಆಗುತ್ತೆ ಅನ್ನೋದನ್ನ ಈ ಕಾರ್ಯಪೂರ್ವ ಹಂತದಲ್ಲಿ ತಿಳಿಸಿದ್ದಾರೆ. ಈ ಹಂತದಲ್ಲಿ ಪ್ರಮುಖವಾಗಿ ಮಗು ಭಾಷೆಯ ಮೇಲೆ ಹಿಡಿತವನ್ನ ಸಾಧಿಸುತ್ತೆ. ಪರೀಕ್ಷೆಯಲ್ಲಿ ಹೀಗೆ ಕೇಳ್ತಾರೆ, ಮಗು ಭಾಷೆಯ ಮೇಲೆ ಹಿಡಿತ ಸಾಧಿಸುವಂತಹ ಹಂತ ಯಾವುದು ಅಂತ ಹೇಳಿ ಕೇಳ್ತಾರೆ. ಹಾಗೆ ಈ ಹಂತದಲ್ಲಿ ಮಗುವಿನಲ್ಲಿ ಅಹಂ ಕೇಂದ್ರಿತ ಪ್ರವೃತ್ತಿ ಕಂಡುಬರುತ್ತೆ. ಅಂದ್ರೆ ಬೇರೆಯವರಿಗೆ ಮಗು ಮನ್ನಣೆಯನ್ನ ನೀಡೋದಿಲ್ಲ, ಜಗತ್ತೇ ನಂದು, ಜಗತ್ತು ಇರೋದೇ ನನಗಾಗಿ ಅನ್ನೋ ಒಂದು ಅಹಂ ಕೇಂದ್ರಿತ ಪ್ರವೃತ್ತಿ ಮಗುವಿನಲ್ಲಿ ಕಂಡುಬರುತ್ತೆ. ಹಾಗೆ ಹಿರಿಯರ ಚಟುವಟಿಕೆಗಳನ್ನ ಅನುಕರಣೆ ಮಾಡ್ತಾ ಹೋಗುತ್ತೆ. ತಂದೆ ತಾಯಿಯ ಚಟುವಟಿಕೆಗಳನ್ನ ಗಮನಿಸಿ ಅವರಂತೆ ಅನುಕರಣೆ ಮಾಡೋದು, ಅವರು ಮಾಡುವಂಥ ಕೆಲಸಗಳನ್ನ ಅನುಕರಣೆ ಮಾಡೋದು, ಬರೆಯೋದಾಗಿರ್ಬೋದು ಅಥವಾ ಮನೆ ಕೆಲಸಗಳನ್ನ ಮಾಡೋದಾಗಿರ್ಬೋದು, ನಡೆಯೋದು, ಮಾತನಾಡೋದಾಗಿರ್ಬೋದು, ಇವೆಲ್ಲವುದನ್ನು ಕೂಡ ಹಿರಿಯವರನ್ನ ನೋಡಿ ಏನ್ ಮಾಡುತ್ತೆ, ಅವರನ್ನ ಅನುಕರಣೆ ಮಾಡ್ತಾ ಹೋಗುತ್ತೆ. ನೆಕ್ಸ್ಟ್ ಸಾಂಕೇತಿಕ ಆಟಗಳು. ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ಒಂದು ಚಕ್ರವನ್ನ ಹಿಡಿದು ಬಸ್ ಮಾಡ್ಕೊಂಡು ಅದನ್ನ ಆಟ ಆಡುವಂಥದ್ದು, ಅಡುಗೆ ಆಟಗಳಲ್ಲಿ ತೊಡಗುವಂಥದ್ದು, ಗೊಂಬೆಗಳಿಗೆ ಮದುವೆಯನ್ನ ಮಾಡಿಸುವಂಥದ್ದು. ಸೊ ಈ ರೀತಿ ಸಾಂಕೇತಿಕ ಆಟಗಳನ್ನ ಮಗು ಏನ್ ಮಾಡುತ್ತೆ, ಈ ಒಂದು ಹಂತದಲ್ಲಿ ಅದು ಬೆಳೆಸ್ಕೊಳ್ತಾ ಹೋಗುತ್ತೆ. ಹಾಗೆ ಸಂಖ್ಯೆಗಳ ಪರಿಕಲ್ಪನೆ ಈ ಹಂತದ ಕೊನೆಯಲ್ಲಿ ಮಗುವಿಗೆ ಉಂಟಾಗ್ತಾ ಹೋಗುತ್ತೆ. ಮೂರನೇದಾಗಿ ಮೂರ್ತ ಕಾರ್ಯಗಳ ಹಂತ, ಕಾಂಕ್ರೀಟ್ ಆಪರೇಷನಲ್ ಪೀರಿಯಡ್ ಅಂತ ಹೇಳ್ತೀವಿ. 7ರಿಂದ 11 ವರ್ಷ ಅಥವಾ 12 ವರ್ಷಗಳ ಈ ಕಾಲಾವಧಿಯಲ್ಲಿ ಮಗುವಿನಲ್ಲಾಗುವಂತಹ ಬೌದ್ಧಿಕ ವರ್ತನಾ ಬದಲಾವಣೆಗಳ ಬಗ್ಗೆ ಈ ಹಂತ ತಿಳಿಸ್ತಾ ಹೋಗುತ್ತೆ. ಮೊದಲನೇದಾಗಿ ತಾರ್ಕಿಕ ಆಲೋಚನೆ ವಿಕಾಸಗೊಳ್ತಾ ಹೋಗುತ್ತೆ. ಅಂದ್ರೆ ಮಗು ತರ್ಕಬದ್ಧವಾಗಿ ಆಲೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಆಗ್ತಾನೆ, ಹಾಗೆ ಅದು ವಿಕಾಸಗೊಳ್ತಾ ಹೋಗುತ್ತೆ. ಎರಡನೇದಾಗಿ ಸ್ವಯಂ ಕೇಂದ್ರಿತ ಆಲೋಚನೆ ಏನಾಗುತ್ತೆ, ನಿಧಾನವಾಗಿ ಸಮಸ್ಯಾ ಕೇಂದ್ರಿತ ಆಲೋಚನೆಯಾಗಿ ಮಾರ್ಪಾಡಾಗುತ್ತೆ. ಹಾಗೆ ಮೂರನೇದಾಗಿ ಸಂಖ್ಯೆಗಳು, ದ್ರವ್ಯರಾಶಿ, ಗಾತ್ರ ಇವುಗಳ ಸ್ಥಾಯಿತ್ವದ ಪರಿಕಲ್ಪನೆ ಮಗುವಿನಲ್ಲಿ ಬೆಳೆಯುತ್ತೆ. ಹಾಗೆ ಭಾಷಾ ಬೆಳವಣಿಗೆ ಏನಿದೆ ಈ ಹಂತದಲ್ಲಿ ತುಂಬಾ ವೇಗವಾಗಿ ನಡೆಯುತ್ತೆ. ಹಾಗೆ ಮಗುವಿನಲ್ಲಿ ಸ್ಮೃತಿ ಏನಾಗುತ್ತೆ, ವಿಸ್ತಾರಗೊಳ್ತಾ ಹೋಗುತ್ತೆ, ನೆನಪಿನ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಕೊನೆಯದಾಗಿ ಗಣಿತದ ಮೂಲಭೂತ ಪ್ರಕ್ರಿಯೆಗಳೇನಿದೆ ಇವುಗಳನ್ನ ನಿರ್ವಹಿಸುವಂತ ಕೆಪಾಸಿಟಿ ಮಗುವಿನಲ್ಲಿ ಬೆಳೀತಾ ಹೋಗುತ್ತೆ. ಇದಿಷ್ಟು ಕೂಡ ಮೂರ್ತ ಕಾರ್ಯಗಳ ಹಂತ ಆಗಿರುತ್ತೆ. ಕೊನೆಯದಾಗಿ ನಾಲ್ಕನೇ ಹಂತ ಔಪಚಾರಿಕ ಕಾರ್ಯಗಳ ಹಂತ, ಆಪರೇಷನಲ್ ಪೀರಿಯಡ್ ಅಂತ ಹೇಳ್ತೀವಿ. 12 ವರ್ಷದಿಂದ ಮೇಲ್ಪಟ್ಟಂತಹ ಅವಧಿಯನ್ನ ನಾವು ಔಪಚಾರಿಕ ಕಾರ್ಯಾಚರಣಾ ಹಂತ ಅಂತ ಹೇಳಿ ಕರಿತೀವಿ. ಈ ಒಂದು ಅವಧಿಯಲ್ಲಿ ಏನೆಲ್ಲ ಬೌದ್ಧಿಕ ವರ್ತನಾ ಬದಲಾವಣೆಗಳಾಗ್ತವೆ ಅಂದ್ರೆ, ಮೊದಲನೇದು ಅಮೂರ್ತ ಆಲೋಚನಾ ಸಾಮರ್ಥ್ಯ. ಅಂದ್ರೆ ಒಂದು ವಸ್ತುವನ್ನ ನೋಡದೇನೆ ಅದ್ರ ಬಗ್ಗೆ ಆಲೋಚನೆ ಮಾಡುವಂತ ಸಾಮರ್ಥ್ಯ ಮಗುವಿನಲ್ಲಿ ಬೆಳೀತಾ ಹೋಗುತ್ತೆ. ಹಾಗೆ ಎರಡನೇದೇ ತಾರ್ಕಿಕ ಹೇಳಿಕೆಗಳನ್ನ ಅನುಸರಿಸಲು ಸಮರ್ಥನಾಗಿರ್ತಾನೆ. ಮೂರನೇದಾಗಿ ಸಮಸ್ಯೆಗಳನ್ನ ಪರಿಹರಿಸಲು ಅನುಗಮನ ಮತ್ತು ನಿಗಮನ ಪದ್ಧತಿಗಳನ್ನ ಬಳಸುತ್ತಾನೆ. ಹಾಗೆ ನಾಲ್ಕನೇದಾಗಿ ಸಮಸ್ಯೆಗಳನ್ನ ಸೂಕ್ತವಾಗಿ ವಿಶ್ಲೇಷಿಸಿ ಪರಿಹಾರಗಳನ್ನ ಪರಿಶೀಲಿಸ್ತಾನೆ. ಹಾಗೆ ನೆಕ್ಸ್ಟ್ ಚರಾಂಶಗಳನ್ನ ಬದಲಾಯಿಸಿ ಪ್ರಯೋಗಗಳನ್ನ ಮಾಡಲು ಸಮರ್ಥನಾಗ್ತಾನೆ. ಹಾಗೆ ಸ್ವತಂತ್ರ ಯೋಚನಾ ಮಾಡುವಂತ ಶಕ್ತಿ ಹಾಗೆ ಆಲೋಚನಾ ಸಾಮರ್ಥ್ಯ ವಿದ್ಯಾರ್ಥಿಯಲ್ಲಿ ಬೆಳೀತಾ ಹೋಗುತ್ತೆ. ಹಾಗೆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವಂತ ಸಾಮರ್ಥ್ಯ ಈ ಒಂದು ಹಂತದಲ್ಲಿ ಬೆಳೀತಾ ಹೋಗುತ್ತೆ. ಇದಿಷ್ಟು ಕೂಡ ಔಪಚಾರಿಕ ಕಾರ್ಯಗಳ ಹಂತ ಆಗಿರುತ್ತೆ.